ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 11 ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ, ಅದರ ಹಿಂದಿನ ಕಾರಣ ಏನು, ಎಲ್ಲದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇಂಪಾರ್ಟೆಂಟ್ ವಿಚಾರಗಳನ್ನ ತಿಳಿಸ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ ಕೇಸ್ ನಾವು ನಮ್ಮ ನಿಫ್ಟಿಯ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಅದರಲ್ಲೂ ಎಸ್ಪೆಷಲಿ ಮೇ ಇಂದ ಪರ್ಫಾರ್ಮೆನ್ಸ್ ನೋಡಬಹುದು. ಮೇ ಇಂದ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಏಪ್ರಿಲ್ ಲಾಸ್ಟ್ ವೀಕ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ನಮ್ಮ ಮಾರ್ಕೆಟ್. ಅಂತ ದೊಡ್ಡ ಮೊಮೆಂಟಮ್ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಬಟ್ ಅಂತ ದೊಡ್ಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಫ್ಲಾಟಿಶ್ ಟ್ರೇಡಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಏಪ್ರಿಲ್ 23ರಿಂದ 17ವರೆಗೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಇಂತಹ ಸಂದರ್ಭದಲ್ಲಿ ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ ತಮ್ಮ ಕ್ಯಾಶ್ ಹೋಲ್ಡಿಂಗ್ ಅನ್ನ ಕಡಿಮೆ ಮಾಡ್ಕೊಳ್ತಿದ್ದಾವೆ. ಅಂದ್ರೆ ಹಲವಾರು ಷೇರುಗಳಲ್ಲಿ ಬೈಯಿಂಗ್ ಮಾಡ್ತಿದ್ದಾರೆ, ಸಾವಿರಾರು ಕೋಟಿ ಮೊತ್ತದ ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ. ಇದನ್ನ ನೋಡಿದ್ರೆ ಬಹುಶಃ ಇನ್ಸ್ಟಿಟ್ಯೂಷನ್ಸ್ ಬಾಟಮ್ ಫಿಶಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಅನ್ಸುತ್ತೆ. ಯಾಕೆಂತಂದ್ರೆ ಏಪ್ರಿಲ್ ವರ್ಗು ಹೈಯೆಸ್ಟ್ ಲೆವೆಲ್ ಅನ್ನ ತಲುಪಿತ್ತು ಮ್ಯೂಚುವಲ್ ಫಂಡ್ ಗಳ cash holding. At the same time ಈಗ ಅಂದ್ರೆ ಮೇ ನಲ್ಲಿ ಕಂಪೇರ್ ಮಾಡಿದ್ರೆ ಅದು ಡಿಕ್ರೀಸ್ ಆಗಿದೆ. ಅಂದ್ರೆ ತಮ್ಮಲ್ಲಿದ್ದಂತ ಕ್ಯಾಶ್ ಅನ್ನ ಸ್ಟಾಕ್ ಗಳಿಗೆ ಡೆಪ್ಲಾಯ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಸ್ಟಾಕ್ ಗಳನ್ನ ಖರೀದಿ ಮಾಡ್ತಾ ಹೋಗ್ತಾ ಇದ್ದಾರೆ. ದೊಡ್ಡ ಮಟ್ಟದ ಖರೀದಿ ನಡೀತಾ ಇದೆ ಮ್ಯೂಚುವಲ್ ಫಂಡ್ ಗಳ ಕಡೆಯಿಂದ. ಅಂದ್ರೆ ಇದು ಏನನ್ನ ತೋರಿಸುತ್ತೆ ಅಂದ್ರೆ ಬಹುಶಃ ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗುವಂತ ಚಾನ್ಸಸ್ ಕಡಿಮೆ ಅನ್ನೋದನ್ನ ತೋರಿಸುತ್ತೆ. ಎಕ್ಸಾಕ್ಟ್ಲಿ ಅಲ್ಲದೆ ಇರ್ಬೋದು, ಬಟ್ ಇನ್ಸ್ಟಿಟ್ಯೂಷನ್ಸ್ ಬೈಯಿಂಗ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ, ಅದರಲ್ಲೂ ರೆಕಾರ್ಡ್ ಲೆವೆಲ್ ಕ್ಯಾಶ್ ಪೊಸಿಷನ್ ಇಂದ ಕಂಟಿನ್ಯೂಸ್ ಬೈಯಿಂಗ್ ಮಾಡ್ತಿದ್ದಾರೆ ಈಗ ಅಂತಂದ್ರೆ ಒಂದಷ್ಟು ಪಾಸಿಟಿವ್ಸ್ ಅನ್ನ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಹಾಗಂತ ಅವರೇನು ಡೈರೆಕ್ಟ್ ಆಗಿ ಹೇಳೋದಿಲ್ಲ. ಜೊತೆಗೆ ಮಾರ್ಕೆಟ್ ಅಲ್ಲಿ ಹೀಗೆ ಆಗುತ್ತೆ ಅಂತ ಖಂಡಿತ ಯಾರು ಹೇಳಿಕ್ ಆಗೋದಿಲ್ಲ. ಮಾರ್ಕೆಟ್ ಇಲ್ಲಿಂದ ಕೂಡ ಡೌನ್ ಆಗ್ಬೋದು ಇನ್ ಕೇಸ್ ಬರ್ತಿರುವಂತಹ ಸುದ್ದಿಗಳು ಸಾಕಷ್ಟು ನೆಗೆಟಿವ್ ಆದ್ರೆ. But market obviously come back ಅನ್ನ ಮಾಡುತ್ತೆ. ಆದ್ರೆ ಇವರುಗಳ ಮೂಮೆಂಟ್ ಇಂದ ಒಂದಷ್ಟು ಪಾಠಗಳನ್ನ ನಾವು ಕಲಿಬಹುದು ಅಂತಾನೆ ಹೇಳ್ಬೋದು. ಹಾಗಂತ ಎಲ್ಲಿ ಬೈ ಮಾಡಿದ್ದಾರೆ ಎಕ್ಸಾಕ್ಟ್ಲಿ ಗೊತ್ತಿರೋದಿಲ್ಲ. ಬಟ್ ಹಲವಾರು ಮ್ಯೂಚುವಲ್ ಫಂಡ್ಗಳು ಮೇ ತಿಂಗಳಲ್ಲಿ ಬೈ ಮಾಡಿರುವಂತ 11 ಷೇರುಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಮ್ಯೂಚುವಲ್ ಫಂಡ್ಗಳ ಕ್ಯಾಶ್ ಹೋಲ್ಡಿಂಗ್ ನೋಡ್ಕೊಂಡು ನಂತರ ಷೇರುಗಳಿಗೆ ಹೋಗೋಣ. ಗೆಳೆಯರು ನೋಡಬಹುದು, big mutual funds reduce cash holding in May, over 60% of equity schemes see a dip. ಅಂದ್ರೆ ಈಕ್ವಿಟಿ ಸ್ಕೀಮ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಮ್ಯೂಚುವಲ್ ಫಂಡ್ಸ್ ಏನಿದಾವೆ ಅವುಗಳಲ್ಲಿ 60% ಫಂಡ್ಸ್ ಕ್ಯಾಶ್ ಹೋಲ್ಡಿಂಗ್ ಅನ್ನ ಕಡಿಮೆ ಮಾಡ್ಕೊಂಡಿದ್ದಾವೆ. ಅಂದ್ರೆ ಅಷ್ಟು ಮೊತ್ತದ ಶೇರ್ಗಳನ್ನ ಬೈ ಮಾಡಿದ್ದಾರೆ ಅಂತಾನೆ ಅರ್ಥ. 60% mutual funds cash reduce ಆಗಿದೆ ಅಂದ್ರೆ ರೆಡ್ಯೂಸ್ ಆಗಿರುವಂತ ಅಮೌಂಟ್ ಇನ್ವೆಸ್ಟ್ ಆಗಿದೆ ಬೇರೆ ಬೇರೆ ಷೇರುಗಳಲ್ಲಿ ಅಂತ ಅರ್ಥ. ನೀವು ಇಲ್ಲಿ ನೋಡಬಹುದು, out of 43 mutual fund houses analysed, 16 increased their cash holdings while 27 them. 43 mutual funds ಅನ್ನ ಅನಲೈಸ್ ಮಾಡಿದ್ದಾರೆ. ಅದರಲ್ಲಿ 27 ಮ್ಯೂಚುವಲ್ ಫಂಡ್ಸ್ ತಮ್ಮ ಕ್ಯಾಶ್ ಹೋಲ್ಡಿಂಗ್ ಅನ್ನ ರೆಡ್ಯೂಸ್ ಮಾಡಿದ್ದಾರೆ. ಹಾಗೆ 16 ಕ್ಯಾಶ್ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ರೆಡ್ಯೂಸ್ ಮಾಡಿರುವಂತವರ ಸಂಖ್ಯೆ ಜಾಸ್ತಿ ಇದೆ. ಆ ಅಮೌಂಟ್ ಅನ್ನು ಅವರು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನದಾಗಿ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, funds with maximum decrease in cash holding. ಇಲ್ಲಿ ಏಪ್ರಿಲ್ 2025ರಲ್ಲಿ ಕಂಪನಿಗಳ ಹತ್ರ ಇದ್ದಂತ ಕ್ಯಾಶ್ ಹೋಲ್ಡಿಂಗ್ ಇದೆ. ಈ ಕ್ಯಾಶ್ ಆ ಮ್ಯೂಚುವಲ್ ಫಂಡ್ ನ ಟೋಟಲ್ AUM ಏನಿದೆ, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್, ಅದರಲ್ಲಿ ಎಷ್ಟು ಪರ್ಸೆಂಟ್ ಅಂತ ಇಲ್ಲಿದೆ. ಹಾಗೆ ಮೇ ತಿಂಗಳಲ್ಲಿ ಕಂಡು ಬಂದಿರುವಂತಹ ಕ್ಯಾಶ್ ಇದೆ ಇಲ್ಲಿ. ಜೊತೆಗೆ ಎಷ್ಟು ರೆಡ್ಯೂಸ್ ಆಗಿದೆ ಅನ್ನುವಂತ ಮಾಹಿತಿ ಇಲ್ಲಿದೆ ನೋಡಬಹುದು. ನಂತರ change in percentage of equity AUM. ನಮಗೆ ಇಂಪಾರ್ಟೆಂಟ್ ಆಗಿ ಈ ಒಂದು ಕಾಲಮ್, ಈ ಕಾಲಮ್ ಹಾಗೂ ಈ ಕಾಲಮ್ ಅನ್ನು ನೋಡೋಣ. SBI mutual fund April ಅಲ್ಲಿ 28,847 ಕೋಟಿಯನ್ನ ಇಟ್ಕೊಂಡಿತ್ತು ಕ್ಯಾಶ್. ಟೋಟಲ್ 3.74% AUM size ಅನ್ನ ಕ್ಯಾಶ್ ಆಗಿ ಇಟ್ಕೊಂಡಿತ್ತು. ಆದ್ರೆ ಮೇ ನಲ್ಲಿ ನೋಡಬಹುದು, 25,008 ಕೋಟಿ ಇದೆ. ಅಂದ್ರೆ 3,838 ಕೋಟಿ ಮೊತ್ತದ ಷೇರುಗಳನ್ನ ಇವರು ಬೈ ಮಾಡಿದ್ದಾರೆ. ಹಾಗೆ ಕೆಲವರು ಅಂದ್ಕೊಳ್ಬಹುದು, ಮೊನ್ನೆ ರಿಲಯನ್ಸ್ ಇಂಡಸ್ಟ್ರೀಸ್ ಮಾರಾಟ ಮಾಡಿದಂತ ಏಷ್ಯನ್ ಪೇಂಟ್ಸ್ ನ ಶೇರ್ ಅನ್ನ SBI mutual fund buy ಮಾಡಿತ್ತು, ಅಲ್ಲೇ ದೊಡ್ಡ ಬೈಯಿಂಗ್ ಆಗಿದೆ ಅಂತ. ಬಟ್ ಅದಾಗಿದ್ದು ಜೂನ್ ಅಲ್ಲಿ, ಮೇ ನಲ್ಲಿ ಅಲ್ಲ, ಜೂನ್ ತಿಂಗಳಲ್ಲಿ ಆಗಿರುವಂತದ್ದು. ಹಾಗಾಗಿ ಇಲ್ಲಿ ಮೇ ಡೇಟಾ ಇರೋದು. ಮೇನಲ್ಲೇ 3,838 ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ ಮಾರ್ಕೆಟ್ಗೆ SBI mutual fund ಒಂದೇನ ಮೇ ಒಂದೇ ತಿಂಗಳಲ್ಲಿ. ನಂತರ ICICI Prudential mutual fund 21,896 ಕೋಟಿ ಇದ್ದದ್ದು 18,872 ಕೋಟಿ ಆಗಿದೆ. ಅಲ್ಲಿ 3,024 ಕೋಟಿ ಕಡಿಮೆ ಆಗಿದೆ. ಅಂದ್ರೆ 3,024 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಅಂತ. ಇನ್ ಕೇಸ್ ಅಲ್ಲಿ ಒಂದಷ್ಟು ಇನ್ವೆಸ್ಟರ್ಸ್ ವಾಪಸ್ ತಗೊಂಡಿದ್ರು ಕೂಡ, ಅಂದ್ರೆ ಅವರುಗಳು ತಮ್ಮ ಮ್ಯೂಚುವಲ್ ಫಂಡ್ ಅನ್ನ ಸೇಲ್ ಮಾಡಿ ತಮ್ಮ ಹಣವನ್ನ ಎತ್ಕೊಂಡಿದ್ರು ಕೂಡ, ಏನ್ 3,000 ಕೋಟಿನೂ ಅದೇ ಇರೋದಿಲ್ಲ. ಏನಿದ್ರೆ 100 ಕೋಟಿ ಇದ್ದ, 200 ಕೋಟಿ ಇದ್ದ, ಬಟ್ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಆಗಿದೆ. ಇನ್ನು ಆಕ್ಸಿಸ್ ಮ್ಯೂಚುವಲ್ ಫಂಡ್ 11,668 ಕೋಟಿ ಕ್ಯಾಶ್ ಇದ್ದದ್ದು 8,847 ಕೋಟಿಗೆ ಇಳಿದಿದೆ. ಅಂದ್ರೆ 2,820 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನು ಅವರು ಬೈ ಮಾಡಿದ್ದಾರೆ ಮೇ ತಿಂಗಳಲ್ಲಿ. PPFAS Parag Parikh fund ಇದು 13,321 ಕೋಟಿಯಿಂದ 1,860 ಕೋಟಿಗೆ ಇಳಿದಿದೆ. 2,460 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನು ಬೈ ಮಾಡಿದ್ದಾರೆ ಇವರು. ಯಾವ ಶೇರ್ ಅಲ್ಲಿ ಬೈ ಮಾಡಿದ್ದಾರೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ಒಂದಷ್ಟು ಬೈಯಿಂಗ್ ಅನ್ನಂತೂ ಮಾಡಿದ್ದಾರೆ. ಕ್ವಾಂಟ್ ಮ್ಯೂಚುವಲ್ ಫಂಡ್ 3,687 ಕೋಟಿಯಿಂದ 2,097 ಕೋಟಿಗೆ ಇಳಿದಿದೆ. 1,597 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಇಲ್ಲಿ. ಅಂದ್ರೆ ಈ ಫಂಡ್ ಬೇರೆ ಬೇರೆ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿರೋದು. ನಿಪ್ಪಾನ್ ಇಂಡಿಯಾ ಮ್ಯೂಚುವಲ್ ಫಂಡ್ 7,942 ಕೋಟಿಯಿಂದ 7,326 ಕೋಟಿಗಿಳಿದಿದೆ. 616 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಬರೋಡಾ BNP Paribas mutual fund 1,139ರಿಂದ 954 ಕೋಟಿಗಿಳಿದಿದೆ. 184 ಕೋಟಿ ಬೈಯಿಂಗ್ ಮಾಡಿದ್ದಾರೆ. ಇಲಿಯಸ್ ಮ್ಯೂಚುವಲ್ ಫಂಡ್ 180ರಿಂದ 37 ಕೋಟಿಗೆ ಇಳಿದಿದೆ. 142 ಕೋಟಿ ಬೈ ಮಾಡಿದ್ದಾರೆ. ನಂತರ ಸ್ಯಾಮ್ಕೋ 187ರಿಂದ 48 ಕೋಟಿಗಿಳಿದಿದೆ. 138 ಕೋಟಿ ಚೇಂಜ್ ಆಗಿದೆ ಹೋಲ್ಡಿಂಗ್ ಅಲ್ಲಿ. ಬಜಾಜ್ ಫಿನ್ಸರ್ವ್ ಮ್ಯೂಚುವಲ್ ಫಂಡ್ 365ರಿಂದ 245 ಕೋಟಿಗಿಳಿದಿದೆ. 119 ಕೋಟಿ ಅಥವಾ ನಿಯರ್ಲಿ 120 ಕೋಟಿ ವರ್ತ್ ಚೇಂಜ್ ಆಗಿದೆ. ಎಷ್ಟು ದೊಡ್ಡ ಮಟ್ಟದ ಚೇಂಜಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇಲ್ಲಿ. ಎಸ್ಪೆಷಲಿ ಟಾಪ್ 10 ಫಂಡ್ಸ್ ಅನ್ನ ಕೊಟ್ಟಿರುವಂತದ್ದು. ಇವರುಗಳೇ ಎಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇನ್ ಕೇಸ್ ನಾವು FIIs DIIs activities ಅನ್ನ ನೋಡಿದ್ರೆ, FIIs last month ಅಲ್ಲಿ ಒಳ್ಳೆ ಪ್ರಮಾಣದ ಸೆಲ್ಲಿಂಗ್ ಅನ್ನ ಮಾಡಿದ್ರು ಕೂಡ, at the same time DIIs ಚೆನ್ನಾಗಿ ಬೈಯಿಂಗ್ ಅನ್ನ ಮಾಡಿದ್ರು. FIIs ಕೂಡ 11,773 ಕೋಟಿ ಬೈಯಿಂಗ್ ಅನ್ನೇ ಮಾಡಿದ್ದಾರೆ, ಸೆಲ್ ಮಾಡಿಲ್ಲ ಲಾಸ್ಟ್ ಮಂತ್. DIIs ನೋಡಬಹುದು, 67,642 ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ ಇದೇನ್ ತೋರಿಸ್ತಿದೆ ಅಂದ್ರೆ, ಮ್ಯೂಚುವಲ್ ಫಂಡ್ಸ್ ಅಥವಾ ಇನ್ಸ್ಟಿಟ್ಯೂಷನ್ಸ್ ತಮ್ಮಲ್ಲಿರುವಂತಹ ಕ್ಯಾಶ್ ಅನ್ನು ಡೆಪ್ಲಾಯ್ ಮಾಡ್ತಿದ್ದಾರೆ ಮಾರ್ಕೆಟ್ಗೆ. ರಿಟೇಲ್ ಇನ್ವೆಸ್ಟರ್ಸ್ ಭಯ ಪಡ್ತಿರುವಂತಹ ಸಂದರ್ಭದಲ್ಲಿ ಇವರು ಕಂಟಿನ್ಯೂಸ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇದೇ ಇನ್ಸ್ಟಿಟ್ಯೂಷನ್ಸ್ಗೂ ರಿಟೇಲ್ ಇನ್ವೆಸ್ಟರ್ಸ್ ಇರುವಂತಹ ಡಿಫರೆನ್ಸ್. ಹಾಗಾದ್ರೆ ನೆಕ್ಸ್ಟ್ ಮಾರ್ಕೆಟ್ ಮೇಲೆ ಹೋಗುತ್ತಾ? ಖಂಡಿತ ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಒಂದು ವಿಷಯ ಪಕ್ಕ, ಅದೇನಂದ್ರೆ ಮಾರ್ಕೆಟ್ ಇವತ್ತಲ್ಲ ನಾಳೆ ಮೇಲಕ್ಕೆ ಹೋಗೋದು. ಕೆಳಗಡೆ ಶಾರ್ಟ್ ಟರ್ಮ್ ಅಲ್ಲಿ ಹೋಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ತುಂಬಾ ಒಳ್ಳೆ ಲಾಭವನ್ನು ಕೂಡ ಕೊಡುತ್ತೆ ಇನ್ವೆಸ್ಟರ್ಸ್ಗೆ. ಇವಾಗ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಷೇರುಗಳಲ್ಲಿ ಲಾಭ ಅಂತೂ ಮಾರ್ಕೆಟ್ ಅಲ್ಲಿ ಇದ್ದೇ ಇರುತ್ತೆ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು, ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ನಾವು ಮಾಡ್ಬೇಕಾಗಿರೋದು ಇಷ್ಟೇ. ಇನ್ನು ನೆಕ್ಸ್ಟ್ ಡೇಟಾ ಕಡೆ ಬರೋಣ. ಮ್ಯೂಚುವಲ್ ಫಂಡ್ಗಳು ಮೇನಲ್ಲಿ ಯಾವೆಲ್ಲ ಷೇರುಗಳನ್ನ ಬೈ ಮಾಡಿದ್ದಾರೆ? ಎಸ್ಪೆಷಲಿ ಇಲ್ಲಿ 11 ಷೇರುಗಳ ಬಗ್ಗೆ ಮಾಹಿತಿ ಇದೆ. 20+ mutual funds bought these 11 stocks in May 2025. Majority see strong gains in FY26. 2026ರ financial year ಏನಿದೆ, ಅದರಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಸುಮಾರು 11 ಷೇರುಗಳಲ್ಲಿ 20ಕ್ಕಿಂತ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ, ಎಸ್ಪೆಷಲಿ ಮೇ ತಿಂಗಳಲ್ಲಿ. ಹಾಗಾದ್ರೆ ಯಾವೆಲ್ಲ ಷೇರುಗಳಿದ್ದಾವೆ? ಖಂಡಿತ ನಾನು ಇದನ್ನ ರೆಕಮೆಂಡ್ ಮಾಡ್ತಿಲ್ಲ ಅಥವಾ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿದ್ದಾರೆ ಅಂತ ನೀವು ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಅನಂತರ ನಿಮ್ಗೆ ಏನ್ ಅನ್ಸುತ್ತೆ, ಅಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸುತ್ತಾ, then go, otherwise ignore. ಇದನ್ನೇ ಮಾಡ್ಬೇಕಾಗಿರೋದು. ಸ್ಟಡಿ ಮಾಡಿ, ಆಮೇಲೆ ಡಿಸೈಡ್ ಮಾಡಿ. ಯಾರೇ ಬೈ ಮಾಡಿರ್ಲಿ, ಮ್ಯೂಚುವಲ್ ಫಂಡ್ ಬೈ ಮಾಡಿರ್ಲಿ, ಬೇರೆಯವ್ರು ಬೈ ಮಾಡಿರ್ಲಿ, ನಾನ್ ಬೈ ಮಾಡಿರ್ಲಿ, ಕಾಪಿ ಮಾಡಕ್ ಹೋಗ್ಬೇಡಿ. ಕಾಪಿ ಕ್ಯಾಟ್ ಆಗ್ತೀರಿ ಅಷ್ಟೇ. ಬಟ್ ಅದರಿಂದ ಮಾಹಿತಿಯನ್ನ ತಿಳ್ಕೊಳಕ್ ಪ್ರಯತ್ನ ಪಡಿ. ಯಾಕೆ ಬೈ ಮಾಡಿದ್ದಾರೆ, ಅದರ ಹಿಂದಿನ ಕಾರಣಗಳೇನಿರ್ಬೋದು, ಈ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದ್ರೆ ನಿಮ್ಗೂ ಕೂಡ ಒಂದಷ್ಟು ಗೊತ್ತಾಗುತ್ತೆ. ಈಗೆಲ್ಲಾನು ಕೂಡ ಕೈಯಲ್ಲೇ ಇರುತ್ತೆ, ಮೊಬೈಲ್ ಅಲ್ಲಿ ಚೆಕ್ ಮಾಡ್ಬಿಡ್ಬೋದು ಅವನ್ನೆಲ್ಲ. ಚೆಕ್ ಮಾಡಿ ಆನಂತರ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸೈಡ್ ಮಾಡಿ. ಹೇಳಿದ್ರೆ ಮೊದಲಿಗೆ ಎಟರ್ನಲ್ ಅಂದ್ರೆ ಝೊಮ್ಯಾಟೊ. ಝೊಮ್ಯಾಟೊದಲ್ಲಿ ಮೇ 2025ರಲ್ಲಿ ನೋಡಬಹುದು, number of mutual fund schemes holding the stock increased 447 compared to 427. 427 mutual fund schemes ಈ ಸ್ಟಾಕ್ ಅನ್ನ ಹೋಲ್ಡ್ ಮಾಡ್ತಿದ್ವು, ಈಗ 447ಕ್ಕೆ ತಲುಪಿದೆ. ಏಪ್ರಿಲ್ ಇಂದ ಮೇಗೆ ಸುಮಾರು 49,218 ಕೋಟಿ ಮೊತ್ತದ ಇನ್ವೆಸ್ಟ್ಮೆಂಟ್ ಈ ಸ್ಟಾಕ್ ಅಲ್ಲಿ ಮ್ಯೂಚುವಲ್ ಫಂಡ್ಸ್ ಇದೆ. ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇಲ್ಲಿ ಇದೆ. ಜೊತೆಗೆ 20ಕ್ಕಿಂತ ಜಾಸ್ತಿ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ ಮೇ ನಲ್ಲಿ ಆಡ್ ಮಾಡಿದಾವೆ ಈ ಸ್ಟಾಕ್ ಅನ್ನು. ನಂತರ ಎರಡನೇ ಸ್ಟಾಕ್ ಗೆ ಬಂದ್ರೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್, ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್. ಎಸ್ಪೆಷಲಿ ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ. ಜೊತೆಗೆ ಇತ್ತೀಚೆಗೆ ಹಲವು ರಿಪೋರ್ಟ್ ಗಳನ್ನು ಕೂಡ ನಾನು ಕವರ್ ಮಾಡಿದ್ದೆ ಕಂಪನಿಯ ಆರ್ಡರ್ ಬುಕ್ ಗೆ ಸಂಬಂಧಪಟ್ಟಂತೆ. ಅದೆಲ್ಲವೂ ಕೂಡ ಪಾಸಿಟಿವ್ ಆಗಿದೆ. ಇನ್ಸ್ಟಿಟ್ಯೂಷನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ ಈ ತಿಂಗಳಲ್ಲಿ ಅಂತ ಹೇಳ್ಬೋದು. ಈ ತಿಂಗಳಲ್ಲಿ ಅಂದ್ರೆ ಮೇ ತಿಂಗಳಲ್ಲಿ. ನಂತರ KPR mill limited. ಈ ಕಂಪನಿಯಲ್ಲಿ ಕೂಡ ಒಂದಷ್ಟು ಅಪಾರ್ಚುನಿಟೀಸ್ ಇದ್ವು. ಯಾಕೆಂತಂದ್ರೆ ಬಾಂಗ್ಲಾದೇಶಲ್ಲಿ ಕೆಲವೊಂದು ಸಮಸ್ಯೆಗಳಾಯ್ತು, ಅದು ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರಿ ಮೇಲೆ ಹೊಡೆತವನ್ನ ಕೊಡ್ತು. ಹಾಗಾಗಿ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇತ್ತು. At the same time mutual funds ಕೂಡ ಇಲ್ಲಿ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಹೋಗ್ತಾ ಇದ್ದಾರೆ, ನೋಡಬಹುದು. 95 ಫಂಡ್ಸ್ ಇನ್ವೆಸ್ಟ್ ಮಾಡಿದ್ದು ಈಗ 122 ಆಗಿದೆ. ಅಂದ್ರೆ ಆಲ್ಮೋಸ್ಟ್ 27 ಫಂಡ್ಸ್ ಆಡ್ ಮಾಡಿದೆ ಈ ಸ್ಟಾಕ್ ಅನ್ನ ಮೇನಲ್ಲಿ. 6,283 ಕೋಟಿ worth of shares mutual funds ಹತ್ರ ಇದೆ. ಇನ್ನು HAL, defence ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲೂ ಕೂಡ ಭರ್ಜರಿ ಇನ್ವೆಸ್ಟ್ಮೆಂಟ್ ಆಗಿದೆ. 239 ಫಂಡ್ಸ್ ಇದ್ದದ್ದು 261 ಫಂಡ್ಸ್ ಗೆ ಜಂಪ್ ಆಗಿದೆ. 14,870 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಮ್ಯೂಚುವಲ್ ಫಂಡ್ಸ್ ಹೋಲ್ಡ್ ಮಾಡ್ತಿದ್ದಾವೆ ಆಸ್ ಆಫ್ ಮೇ 2025. ನಂತರ PNB housing. Confuse ಮಾಡ್ಕೊಳ್ಬೇಡಿ PNB ಅಂತ. ಇದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಲ್ಲ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನ ಒಂದು arm PNB housing finance limited. ಈ ಸ್ಟಾಕ್ ಅಲ್ಲೂ ಕೂಡ ಇಲ್ಲಿ ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. 136 ಫಂಡ್ಸ್ ಇದ್ದದ್ದು 163 ಫಂಡ್ಸ್ ಆಗಿದೆ. 6,955 ಕೋಟಿ ವರ್ತ್ ಆಫ್ ಇನ್ವೆಸ್ಟ್ಮೆಂಟ್ PNB housing ಅಲ್ಲಿ ಇದೆ ಮ್ಯೂಚುವಲ್ ಫಂಡ್ಸ್. ನಂತರ Adani Ports and Special Economic Zone, ಈ ಸ್ಟಾಕ್ ಕೂಡ ಸೇರ್ಕೊಂಡಿದೆ. 213ರಿಂದ 234 ಫಂಡ್ಸ್ ಆಗಿದೆ. 15,714 ಕೋಟಿ ಮೊತ್ತದ ಇನ್ವೆಸ್ಟ್ಮೆಂಟ್ ಅದಾನಿ ಪೋರ್ಟ್ಸ್ ಅಲ್ಲಿ ಇದೆ ಮ್ಯೂಚುವಲ್ ಫಂಡ್. ನಂತರ ಡಿವಿಸ್ ಲ್ಯಾಬ್ಸ್, ಇತ್ತೀಚೆಗೆ ನಿಫ್ಟಿ 50 ಇಂದ ಎಕ್ಸಿಟ್ ಆದಂತಹ ಸ್ಟಾಕ್. ಇಲ್ಲೂ ಕೂಡ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. 188ರಿಂದ 310 ಸ್ಕೀಮ್ಸ್ ಆಗಿದೆ ಈಗ. 22,982 ಕೋಟಿ ವರ್ತ್ ಆಫ್ ಇನ್ವೆಸ್ಟ್ಮೆಂಟ್ ಈ ಸ್ಟಾಕ್ ಅಲ್ಲಿ ಇದೆ ಮ್ಯೂಚುವಲ್ ಫಂಡ್. ನಂತರ ಆಕ್ಸಿಸ್ ಬ್ಯಾಂಕ್, ಇಲ್ಲೂ ಕೂಡ ನೋಡಬಹುದು. 495 ಫಂಡ್ಸ್ ಇದ್ದದ್ದು 217 ಫಂಡ್ಸ್ ಆಗಿದೆ. 1,13,631 ಕೋಟಿ ವರ್ತ್ ಆಫ್ ಇನ್ವೆಸ್ಟ್ಮೆಂಟ್ ಈ ಶೇರ್ ಅಲ್ಲಿ ಇದೆ. ಇದು ನಿಫ್ಟಿ 50ಯಲ್ಲಿ ಇರೋದ್ರಿಂದ ಪ್ಯಾಸಿವ್ ಫಂಡ್ಸ್ ಇನ್ವೆಸ್ಟ್ಮೆಂಟ್ ಕೂಡ ದೊಡ್ಡ ಮಟ್ಟದಲ್ಲೇ ಇರುತ್ತೆ ಈ ಸ್ಟಾಕ್ ಅಲ್ಲಿ. ಹಾಗಾಗಿನೇ ಇಷ್ಟು ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಮೇನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಇಲ್ಲಿ ಹೆಚ್ಚಾಗಿದೆ. ನಂತರ ITC limited, ಇಲ್ಲೂ ಕೂಡ ನೋಡಬಹುದು. 403 ಸ್ಕೀಮ್ಸ್ ಇದ್ದದ್ದು 436 ಸ್ಕೀಮ್ಸ್ ಆಗಿದೆ. 33 ಸ್ಕೀಮ್ಸ್ ಬೈಯಿಂಗ್ ಅನ್ನು ಮಾಡಿದ್ದಾರೆ ಮೇನಲ್ಲಿ. ಒಟ್ಟು 69,242 ಕೋಟಿ ಇನ್ವೆಸ್ಟ್ಮೆಂಟ್ ಇದೆ ಮ್ಯೂಚುವಲ್ ಫಂಡ್ಸ್ ITC ನಲ್ಲಿ. ಇದು ಕೂಡ ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ, ಹಾಗಾಗಿ ದೊಡ್ಡ ಮಟ್ಟದ ಹೋಲ್ಡಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ಟಾಟಾ ಸ್ಟೀಲ್ ಸ್ವಲ್ಪ ರಿಸ್ಕಿ. ಈ ಸೆಕ್ಟರ್ ತುಂಬಾನೇ ಫ್ಲಕ್ಚುಯೇಷನ್ಸ್ ಒಳಗಾಗುತ್ತೆ. ರಿಟೇಲ್ ಇನ್ವೆಸ್ಟರ್ಸ್ ಅವಾಯ್ಡ್ ಮಾಡೋದು ಬೆಟರ್ ಅಂತ ನನಗನ್ಸುತ್ತೆ. ಬಟ್ ಫೈನಲ್ ಡಿಸಿಷನ್ ನಿಮ್ದೆ. 298 ಇದ್ದದ್ದು 320 ಸ್ಕೀಮ್ಸ್ ಆಗಿದೆ. 26,206 ಕೋಟಿ ವರ್ತ್ ಆಫ್ ಇನ್ವೆಸ್ಟ್ಮೆಂಟ್ ಈ ಸ್ಟಾಕ್ ಅಲ್ಲೂ ಕೂಡ ಬಂದಿದೆ. ನಂತರ Chambal Fertilisers and Chemicals Limited, especially ಇದು ಮುಂಗಾರಿನ ಸಮಯ ಆಗಿರೋದ್ರಿಂದ ಇಲ್ಲೂ ಕೂಡ ಒಂದಷ್ಟು ಬೈಯಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಸ್ವಲ್ಪ ಸೈಕ್ಲಿಕಲ್ ಟೈಪ್ ಆಗಿ ಮೂವ್ ಆಗ್ತದೆ, ಅದ್ರ ಬಗ್ಗೆ ನೆನಪಿರ್ಲಿ. ಆಗ್ರೋ ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. 46 ಸ್ಕೀಮ್ 72 ಆಗಿದೆ. 1,345 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ನೋಡಬಹುದು, ಇನ್ಸ್ಟಿಟ್ಯೂಷನ್ಸ್ ಕೂಡ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಏನ್ ಮಾಡಿಲ್ಲ ಇಲ್ಲಿ. 1,13,000 ಕೋಟಿ ನೋಡಿವಿ, ಬಟ್ ಇಲ್ಲಿ ಬರೀ 1,300 ಕೋಟಿ. ಯಾಕೆಂದ್ರೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಅವರು ಕೂಡ ಕಡಿಮೆನೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಜೊತೆಗೆ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗ್ತವೆ, ಹಾಗಾಗಿ ಅಂತ ಕಡೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇರುತ್ತೆ. ಇಲ್ಲೂ ಕೂಡ ಒಂದಷ್ಟು ಸ್ಕೀಮ್ಸ್ ಗಳು ಮೇನಲ್ಲಿ ಸ್ಟೇಕ್ ಅನ್ನ ತಗೊಂಡಿದ್ದಾವೆ ಚಂಬಲ್ ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಅಲ್ಲಿ. ಓವರ್ ಆಲ್ ಇದ್ರ ಮೂಲಕ ನಾವ್ ಏನ್ ಅರ್ಥ ಮಾಡ್ಕೊಳ್ಬಹುದು ಅಂದ್ರೆ, ಮಾರ್ಕೆಟ್ ಅಪ್ ಆಗದೆ ಇರಬಹುದು, ಆದ್ರೆ ಇವತ್ತಲ್ಲ ನಾಳೆ ಅಪ್ ಆಗುತ್ತೆ. ಅದೇ ಎಕ್ಸ್ಪೆಕ್ಟೇಷನ್ ನ ಮೇಲೆ ಇನ್ಸ್ಟಿಟ್ಯೂಷನ್ಸ್ ಕೂಡ ದೊಡ್ಡ ಮಟ್ಟದ ಬೈಯಿಂಗ್ ಅನ್ನ ಮಾಡ್ತಾ ಇರೋದು. ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಂದ್ರೆ, ಒಳ್ಳೆ ಸ್ಟಾಕ್ ಗಳಲ್ಲಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಬೇಕು. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಕೆಳಗಡೆ ಹೋಗ್ಬೋದು, ನಮ್ಮ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಆಗ್ಬೋದು. ಬಟ್ ಆಬ್ವಿಯಸ್ಲಿ ಹೋಲ್ಡ್ ಮಾಡಿದ್ರೆ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ, ಅದರಲ್ಲಿ ಡೌಟ್ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. 11 ಶೇರ್ಗಳನ್ನ ಕವರ್ ಮಾಡಿದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಶೇರ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.